S S L C ಪರೀಕ್ಷೆಯಲ್ಲಿ ಫೇಲ್ ಆಗಿದ್ದಕ್ಕೆ ಕೇಕ್ ಕತ್ತರಿಸಿ ಸಂಭ್ರಮಿಸಲಾಗಿದೆ. ಮಗನನ್ನ ಉತ್ತೇಜಿಸೋಕೆ ಅಂತ ಕುಟುಂಬದೊಂದಿಗೆ ಕೇಕನ್ನ ಕತ್ತರಿಸಿದ್ದಾರೆ ತಂದೆ. ಬಾಗಲಕೋಟೆ ಜಿಲ್ಲೆಯಲ್ಲಿ ಅಪರೂಪದ ಘಟನೆ ನಡೆದಿರೋದು. ಫೇಲ್ ಆದ ಮಗನಿಗೆ ಕೇಕನ್ನ ತಿನ್ನಿಸಿ ಧೈರ್ಯ ಹೇಳಿದ್ದಾರೆ ತಂದೆ. ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಫೇಲ್ ಆಗಿರುವಂತ ಅಭಿಷೇಕ್ ಆರ್ನೂರ ಇಪ್ಪತ್ತೈದಕ್ಕೆ ಇನ್ನೂರು ಅಂಕಗಳನ್ನು ಪಡೆದಿದ್ದ ವಿದ್ಯಾರ್ಥಿ ಅಭಿಷೇಕ್. ಪರೀಕ್ಷೆಯಲ್ಲಿ ಫೇಲ್ ಆಗಿದ್ದಕ್ಕೆ ಮನನೊಂದಿದ್ದ ಬಾಲಕ. ಪರೀಕ್ಷೆ ಒಂದೇ ಜೀವನ ಅಲ್ಲ, ಮತ್ತೆ ಪ್ರಯತ್ನ ಮಾಡು. ಫೇಲ್ ಆದ ಮಗನಿಗೆ ಸಿಹಿ ತಿನ್ನಿಸಿ ಧೈರ್ಯ ತುಂಬಿಸಿದ ತಂದೆ. ಹದಿನೈದು ತಿಂಗಳ ಮಗುವಾಗಿದ್ದಾಗಲೇ ನೆನಪಿನ ಶಕ್ತಿಯನ್ನ ಕಳ್ಕೊಂಡಿದ್ದ ಬಾಲಕ. ಎರಡು ಪಾದ ಸುಟ್ಟು ನೆನಪಿನ ಶಕ್ತಿ ಕಳೆದುಕೊಂಡಿದ್ದ ಬಾಲಕ. ಹೀಗಾಗಿ ಉತ್ತರ ನೆನಪಿಟ್ಕೊಂಡು ಬರೆಯಲಾಗದೆ ಫೇಲ್ ಆಗಿದ್ದಾರೆ. ಒಬ್ಬ ತಂದೆ ಆದವರು ಜವಾಬ್ದಾರಿ ಕೆಲಸ ಮಾಡಬೇಕಾಗಿತ್ತು. ಯಾವಾಗಲೂ ಮಗನಿಗೆ ಅಥವಾ ಮಗಳಿಗೆ ಸ್ಟ್ರಿಕ್ಟ್ ಆಗಿಯೇ ತಂದೆ ಇರಬೇಕು, ಶಿಸ್ತಿನ ಪಾಠವನ್ನೇ ಮಾಡಬೇಕು ತಂದೆ ಅಂತ ಅಲ್ಲ. ಇಂಥ ಸಂದರ್ಭದಲ್ಲಿ ಮಗ ಕುಗ್ಗೋಗಿದ್ದಂಥ ಸಂದರ್ಭದಲ್ಲಿ, ಸೋತಂಥ ಸಂದರ್ಭದಲ್ಲಿ ಆತನನ್ನ ಜೊತೆಯಾಗಿ ನಿಂತುಕೊಂಡು ಹುರಿದುಂಬಿಸುವಂಥ ಕೆಲಸವನ್ನ ಪ್ರತಿಯೊಬ್ಬ ತಂದೆಯೂ ಕೂಡ ಮಾಡಬೇಕು. ಆ ಕೆಲಸವನ್ನ ಇಲ್ಲ ಅವ್ರ ತಂದೆ ಮಾಡ್ತಾ ಇದ್ದಾರೆ. ಫೇಲ್ ಆಗಿದ್ದಕ್ಕೆ ಚಿಂತೆ ಮಾಡಬೇಡ ಮಗ, ಜೀವನ ಇನ್ನೂ ದೊಡ್ಡದಿದೆ ಅಂತ ಹೇಳಿ ಧೈರ್ಯ ತುಂಬಿರೋದು. ಎಷ್ಟೋ ಹುಡುಗರು ಇದನ್ನು ಬಯಸ್ತಾ ಇರ್ತಾರೆ. ತಂದೆ ಅಂತ ಅಂದ್ರೆ ಆಕಾಶ ಅನ್ನೋದು ಎಲ್ರಿಗೂ ಗೊತ್ತಿದೆ. ಆದ್ರೆ ಬರೀ ತಂದೆ ಹೊಡೆಯೋದು, ಬಡಿಯೋದು, ಗದರಿಸೋದೇ ಅಲ್ದೇನೆ ಈ ಥರವೂ ಕೂಡ ನಡೆದುಕೊಳ್ಬೇಕು ಅನ್ನೋದು. ಜೊತೆಗೆ ಕೆಲವು ಮನೆಗಳಲ್ಲಿ ನಾವು ನೋಡಿರ್ತೀವಿ, ನೂರಕ್ಕೆ ಎಂಬತ್ತು ಅಂಕ ತೆಗೆದ್ರು, ತೊಂಬತ್ತು ಅಂಕ ತೆಗೆದ್ರು ಯಾಕಿಷ್ಟು ಕಮ್ಮಿ ಆಯಿತು ಅಂತ ಪ್ರಶ್ನಿಸ್ತಾ ಇರ್ತಾರೆ. ಮಕ್ಕಳ ಮೇಲೆ ಒತ್ತಡ ಹೇರೋ ಕೆಲಸ ಮಾಡ್ತಾ ಇರ್ತಾರೆ. ಅಂಥವ್ರಿಗೆಲ್ಲ ಇವರು ಮಾದರಿ. ಇದು ಬೇಕು ಬೇಕು ಅಂತ ಅಥವಾ ಓದದೆ ಫೇಲ್ ಆಗಿದ್ದಲ್ಲ. ಪಾಪ ಈ ಹುಡುಗನಿಗೆ ಚಿಕ್ಕವನಿದ್ದಂಥ ಸಂದರ್ಭದಲ್ಲಿ ನೆನಪಿನ ಶಕ್ತಿ ಕಳ್ಕೊಂಡಿದ್ದಾರೆ. ಹದಿನೈದು ತಿಂಗಳ ಮಗುವಾಗಿದ್ದಾಗಲೇ ನೆನಪಿನ ಶಕ್ತಿ ಕಳ್ಕೊಂಡಿದ್ದಾರೆ. ಎರಡೂ ಪಾದ ಸುಟ್ಟು ಹೋಗಿದ್ರಿಂದ ನೆನಪಿನ ಶಕ್ತಿಯನ್ನ ಕಳ್ಕೊಂಡಿದ್ದಾರೆ. ಹಾಗಾಗಿ ಉತ್ತರವನ್ನ ನೆನಪಿಟ್ಕೊಳ್ಳೋದಕ್ಕೆ ಅವ್ರಿಗೆ ಕಷ್ಟ ಆಗಿದೆ. ಹಾಗಾಗಿ ಉತ್ತರ ನೆನಪಿಟ್ಟುಕೊಂಡು ಬರೆಯೋದಕ್ಕಾಗದೆ ಫೇಲ್ ಆಗಿದ್ದಾರೆ. ಪ್ರಯತ್ನವೇ ಪಡದೆ ಅಂತ ಅಲ್ಲ, ತಮ್ಮ ಪ್ರಯತ್ನವನ್ನ ತಾವು ಪಟ್ಟಿದ್ದಾರೆ, ಶಕ್ತಿ ಮೀರಿ ಪ್ರಯತ್ನವನ್ನ ಪಟ್ಟಿದ್ದಾರೆ. ಆದರೂ ಫೇಲ್ ಆಗಿದ್ದಕ್ಕೆ ಹೆದರ್ಕೋಬೇಡ, ನಿಮ್ ಜೊತೆಗೆ ಇಡೀ ಫ್ಯಾಮಿಲಿ ಇದೆ ಅನ್ನೋದನ್ನ ಅವ್ರು ಹೇಳ್ತಾ ಇರೋದು.
ಫಸ್ಟ್ ರಿಟರ್ನ್ ಆಯ್ತು. ಆಮ್ಯಾಗ ಅಲ್ಲ, ಇನ್ನೊಂದು ಐತಿ
ಗೌರವ ನಾವು ಗೌರವ ಕೇಳ್ಬೇಕು ಬೇರೆ
ತಂದು ಕೊಟ್ರ ಕೊಟ್ಟಂಗ ತಗೋ.
ಅಭಿಷೇಕ್, ಇಷ್ಟು ದಿವ್ಸ ಪ್ರಯತ್ನ ಮಾಡಿ ಅಪ್ಪಿ, ಮೊದ್ಲಿಂತ್ರನು ಅಭ್ಯಾಸ ಮಾಡ್ಕೊತ ಬಂದಿದಿ. ಆದ್ರೆ ಟೆಂತ್ ನೀ ಇಷ್ಟು ವರ್ಷ ಪಾಸ್ ಆದಂಗೆ ಈಗೂ ಪಾಸ್ ಆಕಿ ಅನ್ಕೊಂಡಿದ್ದಪ್ಪ. ಆದ್ರೆ ನೀ ಫೇಲ್ ಆಗಿದಿ. ಆ ಫೇಲ್ ಆಗಿ ಅಂತ ಇನ್ನೂ ಸ್ವಲ್ಪ ಮೊದ್ಲಿನ್ಕಿಂತ ಹೆಚ್ಚು ಅಭ್ಯಾಸ ಕಡೆ ಲಕ್ಷ ಕೊಟ್ಟು ಚಂದಂಗೆ ಅಭ್ಯಾಸ ಮಾಡಪ್ಪ. ಏನಪ್ಪಿ, ಈಗ ಮತ್ತೆ ಕಟ್ಟಿ ಅಷ್ಟು ಎಕ್ಸಾಮು ಸರಿಯಾಗಿ ಬರೆದು ಪಾಸ್ ಆಗು. ಹ್ಞೂ.
ಹ್ಞೂ
ಹ್ಞೂ ನೀವು ಫೇಲ್ ಆಗ್ಯಾನ ಅಂತೇಳಿ ಇದು ಮಾಡ್ಕೋಬೇಡ. ಹಾಂ, ಏನು ಫೇಲ್ ಆಗಿದ್ರು ಮತ್ತು ಪಾಸ್ ಆದಂಗೆ ರೀ ನಮ್ಮ ಕೂಡ ಇವ. ಇಷ್ಟು ಓದ್ಯಾನಂದ್ರೆ, ಇಷ್ಟು ಮಾಡ್ಯಾನಂದ್ರೆ, ಎಕ್ಸಾಮ್ ಬರ್ದಾನಂದ್ರೆ ನಮ್ಗೆ ಖುಷಿನ. ಏನು ತಲೆ ಕೆಡ್ಸ್ಕೊಂಡಿಲ್ಲ, ಆದ್ರೆ ಧೈರ್ಯ ಕೊಡ್ತೀವಿ ಮಕ್ಕಳಿಗೆ ಅಷ್ಟೇ.
ಹ್ಞೂ ಓಕೆ.
ನೀವು ತಿನ್ನಿಸ್ರಿ.
ಅದು ಎಷ್ಟು ತೆಳಗ್ ಐತೆ, ತೆಳಗ್ ತೆಳಗ್.
ಕಡಿಮೆ ಆಗೈತೆನಾ?
ಹ್ಞೂ ನೀವು ಫೇಲ್ ಆಗ್ಯಾನ.